ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಗುರುವಾರದ ಬಿಗ್ ಬಾಸ್ ಎಪಿಸೋಡ್ನಲ್ಲಿ ನಾಮಿನೇಟ್ ಆದವರು ಯಾರ್ಯಾರು, ವೀಕ್ಷಕರ ಮತಗಳಿಂದ ವಾರಾಂತ್ಯದ ಟಾಸ್ಕ್ ವಿನ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ ತಂಡ ಯಾವುದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಬುಧವಾರದ ಬಿಗ್ ಬಾಸ್ ಎಪಿಸೋಡ್ನಲ್ಲಿ ಚೈತ್ರ ಅವರು ಭವ್ಯ ಮತ್ತು Trivikram ಅವರನ್ನು ನಾಮಿನೇಟ್ ಮಾಡ್ತಾರೆ. ಇಲ್ಲಿ Trivikram ಅವರು ಚೈತ್ರ ಅವರು ನೀಡಿದ ಕಾರಣಗಳಿಗೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಆಗ ಚೈತ್ರ ಹಾಗೂ Trivikram ಅವರ ನಡುವೆ ಮಾತಿಗೆ ಮಾತು ಬೆಳೆದು ಚೈತ್ರ ಅವರು Trivikram ಅವರಿಗೆ ಅಹಂಕಾರ ಇದೆ ಅಂತ ಹೇಳ್ತಾರೆ. ಇದಕ್ಕೆ Trivikram ಅವರು ಅದು ಅಹಂಕಾರ ಅಲ್ಲ, ಕಾನ್ಫಿಡೆನ್ಸ್ ಅಂತ ಹೇಳ್ತಾರೆ. ಅದಕ್ಕೆ ಟ್ರಿಗರ್ ಆದ ಚೈತ್ರ ಅವರು ಈ ಕಾನ್ಫಿಡೆನ್ಸ್ ಇರೋದಕ್ಕೆ ಅಲ್ವಾ ನೀವು Mokshitha ಅವರಿಗೆ ಸೈಕೋ ಅಂದಿದ್ದು ಅಂತಾರೆ. ಆಗ Mokshitha ಅವರು ಬಂದು ಏನಂದ್ರು ಅಂತ ಮತ್ತೆ ಕೇಳ್ತಾರೆ. ಆಗ ಚೈತ್ರ ಅವರು ಯುವರಾಣಿ ಟಾಸ್ಕ್ನಲ್ಲಿ Trivikram ಅವರು ನಿಮಗೆ ಸೈಕೋ ಅಂದಿದ್ರು ಅಂತ ಹೇಳ್ತಾರೆ. ಇದಕ್ಕೆ ಟ್ರಿಗರ್ ಆದ Trivikram ಅವರು ನೀವೇನು ಕಡಿಮೆ, ನೀವು ಶಿಶಿರ್ಗೆ ಜೊಲ್ಲ ಅಂದಿದ್ರಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ನಿಜಕ್ಕೂ ಶಿಶಿರ್ ಅವರು ಶಾಕ್ ಆಗ್ತಾರೆ. ಆಗ Trivikram ರವರು ಚೈತ್ರ ಅವರು ನನ್ನ ಹತ್ರ ಬಂದು ಶಿಶಿರ್ ಜೊಲ್ಲ ಇದ್ದಂಗೆ ಬರೀ ಹೆಣ್ಣು ಮಕ್ಕಳ ಹಿಂದೆ ತಿರುಗ್ತಾ ಇರ್ತಾರೆ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಈ ಜಗಳದ ಮಧ್ಯೆ ಬಿಗ್ ಬಾಸ್ ಭವ್ಯ ಅವರ ಹೆಸರನ್ನ ಹೇಳ್ತಾರೆ. ಭವ್ಯ ಅವರು ಚೈತ್ರ ಮತ್ತು Mokshitha ಅವರನ್ನ ನಾಮಿನೇಟ್ ಮಾಡ್ತಾರೆ. ಇದರ ಮಧ್ಯೆ Trivikram ಹಾಗೂ ಚೈತ್ರ ಅವರು ಶಿಶಿರ್ ಮತ್ತು Mokshitha ಅವರಿಗೆ ತಾವು ಹಾಗೆ ಅಂದೇ ಇಲ್ಲ ಅಂತ ಹೇಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆಗ ಶಿಶಿರ್ ಅವರು ಕೋಪದಿಂದ ನಾಮಿನೇಷನ್ ಮುಗಿಲಿ ಆಮೇಲೆ ಮಾತಾಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬಿಗ್ ಬಾಸ್ ಶಿಶಿರ್ ಅವರ ಹೆಸರನ್ನು ಅನೌನ್ಸ್ ಮಾಡ್ತಾರೆ. ಆಗ ಶಿಶಿರ್ ಅವರು ಮಂಜು ಹಾಗೂ Gowthami ಅವರನ್ನು ನಾಮಿನೇಟ್ ಮಾಡ್ತಾರೆ. ಇನ್ನೊಂದು ಕಡೆ ಚೈತ್ರ, Trivikram ಹಾಗೂ ಶಿಶಿರ್ ಅವರ ನಡುವೆ ವಾದ ವಿವಾದ ನಡೀತಾನೆ ಇರುತ್ತೆ. ಬಿಗ್ ಬಾಸ್ ಹೆಸರುಗಳನ್ನ ಅನೌನ್ಸ್ ಮಾಡ್ತಾನೆ ಇರ್ತಾರೆ. ಇಲ್ಲಿ ಗೋಲ್ಡ್ ಸುರೇಶ್ ಅವರು ಹನುಮಂತು ಹಾಗೂ ರಜತ್ ಅವರನ್ನ ನಾಮಿನೇಟ್ ಮಾಡಿದ್ರೆ, ಮಂಜು ಅವರು ಐಶ್ವರ್ಯ ಹಾಗೂ ಚೈತ್ರ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಮುಗಿದ್ರೂ ಚೈತ್ರ ಹಾಗೂ Trivikram ಅವರ ಜಗಳ ಇನ್ನೂ ಮುಗ್ದಿರೋದಿಲ್ಲ. ಶಿಶಿರ್ ಅವರು ಚೈತ್ರ ಮತ್ತು Trivikram ಅವರಿಗೆ ಈ ವಿಷಯಕ್ಕೆ ತಮಗೆ ಕ್ಲಾರಿಟಿ ಬೇಕೇ ಬೇಕು ಅಂತ ಕೇಳ್ತಾರೆ. ದಿನದ ಅಂತ್ಯದಲ್ಲಿ ಮಂಜು, Gowthami, Mokshitha, ಚೈತ್ರ, ಭವ್ಯ, ಗೋಲ್ಡ್ ಸುರೇಶ್, ಐಶ್ವರ್ಯ ಹಾಗೂ ರಜತ್ ಅವರು ನಾಮಿನೇಟ್ ಆಗ್ತಾರೆ. ರಾತ್ರಿ ಮಲಗೋ ಮೊದಲು ಶಿಶಿರ್ ಅವರು Trivikram ಅವರಿಗೆ ನಿಮ್ಮಿಬ್ಬರ ಜಗಳದಲ್ಲಿ ನನ್ನ ಮರ್ಯಾದೆ ತೆಗೆದ್ರಿ, ಇಲ್ಲಿ ನಾನು ಹರಕೆ ಕುರಿಯಾದೆ ಅಂತ ಬೇಸರ ವ್ಯಕ್ತಪಡಿಸ್ತಾರೆ. ಇನ್ನೊಂದು ಕಡೆ Trivikram ಅವರು ಕೂಡ ತಮ್ಮಿಂದ ಹೀಗಾಗಿದ್ದಕ್ಕೆ ಶಿಶಿರ್ ಅವರಿಗೆ ಬಳಿ ಕ್ಷಮೆ ಕೇಳ್ತಾರೆ, ಬೇಸರ ವ್ಯಕ್ತಪಡಿಸ್ತಾರೆ. ಹಾಗೂ ಭವ್ಯ ಅವರ ಬಳಿ ತಾವು ಈ ವಿಷಯ ಪ್ರಸ್ತಾಪ ಮಾಡಬಾರ್ದಿತ್ತು ಅಂತ ಹೇಳ್ತಾರೆ. ನಂತರ ನೆಕ್ಸ್ಟ್ ಡೇ ವೇಕಪ್ ಸಾಂಗ್ನ ನಂತರ ಚೈತ್ರ ಅವರು ರಜತ್ ಅವರ ಹತ್ರ ಮಾತಾಡ್ತಾ, ಶಿಶಿರ್ ಅವರಿಗೆ ಆ ಪದ ಬಳಸೇ ಇಲ್ಲ, ಆ ಪದವೇ ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ, ನೀವು ಅರ್ಥ ಹೇಳಿದಾಗೆ ನನಗೆ ಈ ಪದ ಇಷ್ಟು ಕೆಟ್ಟದಾಗಿದೆ ಅಂತ ಗೊತ್ತಾಗಿದ್ದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಶಿಶಿರ್, ಐಶ್ವರ್ಯ, Mokshitha, ರಜತ್ ಹಾಗೂ ಚೈತ್ರ ಅವರು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ರಜತ್ ಅವರು ಚೈತ್ರ ಅವರಿಗೆ ಒಬ್ಬ ಫ್ರೆಂಡಾಗಿ ನೀವು ಆವತ್ತೇ ಆ ವಿಷಯವನ್ನು ತಡಿಬೋದಿತ್ತು, ಅದು ಬಿಟ್ಟು 3-4 ವಾರಗಳ ನಂತರ Mokshitha ಅವರ ವಿಷಯ ತೆಗೆದಿದ್ದು ಸರಿಯಲ್ಲ ಅಂತ ಹೇಳ್ತಾರೆ. ಆಗ ಚೈತ್ರ ಅವರು ಆ ವಿಷಯ ಮೊದಲು ನಾನೆಲ್ಲ ತೆಗೆದಿದ್ದು, Trivikram ಅವರೇ ತೆಗೆದಿದ್ದು ಅಂತ ಹೇಳ್ತಾರೆ. ಇದಕ್ಕೆ ರಜತ್ ಅವರು ಇಲ್ಲ, ನೀವೇ ಮೊದಲು ಆ ವಿಷಯವನ್ನು ತೆಗೆದಿದ್ದು ಅಂತ ಹೇಳ್ತಾರೆ. ಆಗ Mokshitha ಅವರು Trivikram ಮಾತಾಡಿರ್ತಾರೆ, Gowthami ಅವರ ಬಗ್ಗೆನೂ ತುಂಬ ಮಾತಾಡಿದ್ದಾರೆ, ನನ್ನ ಬಗ್ಗೆನೂ ಮಾತಾಡಿರ್ತಾರೆ, ನನಗೆ ನಂಬಿಕೆ ಇದೆ Trivikram ಅವರು ನನ್ನ ಬಗ್ಗೆನೂ ಕೆಟ್ಟದಾಗಿ ಮಾತಾಡಿರ್ತಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಂಜು, Gowthami, ಭವ್ಯ, ಐಶ್ವರ್ಯ ಹಾಗೂ Trivikram ಅವರು ತಮಾಷೆಗೆ ಒಂದು ಸ್ಕಿಟ್ಟನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಮಂಜು ಅವರು ಮಾಡೆಲ್ ಡಿಸೈನರ್ ಥರ ಆ್ಯಕ್ಟ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಅಭಿಮಾನಿಯಾಗಿ ಬಂದ ರಜತ್ ಅವರು ಮಂಜು ಅವರ ಬಳಿ ಸೆಲ್ಫಿ ಕೇಳಿ ಸೆಲ್ಫಿ ತೆಗೆದುಕೊಳ್ಳುವಾಗ ಮಂಜು ಅವರ ಕೆನ್ನೆಗೆ ಮುತ್ತು ಕೊಟ್ಬಿಡ್ತಾರೆ. ನಿಜಕ್ಕೂ ಅದು ತುಂಬ ಫನ್ನಿಯಾಗಿರುತ್ತೆ. ನಂತರ ಬಿಗ್ ಬಾಸ್ ಮನೆ ಸದಸ್ಯರಿಗೆ ವಾರದ ಟಾಸ್ಕ್ನಲ್ಲಿ ವೀಕ್ಷಕರ ಮತದಿಂದ ಗೆದ್ದ ತಂಡ ಯಾವುದು ಅಂತ ಹೇಳ್ತಾರೆ. ಇಲ್ಲಿ ಮಸ್ತ್ ಮಜಾ ಟಿವಿ 53% ಹಾಗೂ ಧೂಳ್ ಧಮಾಕ ಟಿವಿ 47% ವೋಟ್ ಪಡೆದು ಮಸ್ತ್ ಮಜಾ ಟಿವಿ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರ್ತಾರೆ. ನಂತರ ಒಂದು ಗೆದ್ದ ತಂಡ ಒಂದು ಕಡೆ ಸಂಭ್ರಮ ಪಡ್ತಾ ಇದ್ರೆ, ಇನ್ನೊಂದು ಕಡೆ ಭವ್ಯ ಅವರು ಕಿಚ್ಚನ ಚಪ್ಪಾಳೆಯಿಂದ ತಪ್ಪಿಸಿಕೊಂಡಿದ್ದಕ್ಕೆ ಬೇಸರ ವ್ಯಕ್ತಪಡಿಸ್ತಾರೆ. ಮತ್ತೊಂದು ಕಡೆ Trivikram ಅವರು ಲಾಸ್ಟ್ ಟೈಮ್ ಎಲಿಮಿನೇಷನ್ ಬಗ್ಗೆ ತಮ್ಮ ಅನುಮಾನವನ್ನು Gowthami ಅವರ ಬಳಿ ವ್ಯಕ್ತಪಡಿಸ್ತಾರೆ. ತಮ್ಮ ಸ್ನೇಹಿತರಿಗೋಸ್ಕರ ಆಗಿತ್ತ ಆ ಎಲಿಮಿನೇಷನ್ ಅಂತ ಹೇಳ್ತಾರೆ. ಅದಕ್ಕೆ Gowthami ಅವರು ಇಲ್ಲ, ಅದು ಮೊದಲಿನಿಂದಲೂ ಇದ್ದ ಹೆಲ್ತ್ ರೀಸನ್ ಅಂತೆ ಅಂತ ಹೇಳ್ತಾರೆ. ಆಗ Trivikram ಅವರು ಸುರೇಶ್ ಅವರ ಉದಾಹರಣೆ ಕೊಡ್ತಾ, ಆವತ್ತೊಂದಿನ ಸುರೇಶ್ ಅವರು ಬೇಸರವಾಗಿ ಮನೆಗೆ ಹೋಗ್ತೀನಿ ಅಂದಾಗ ಒಂದು ದಿನ ಪೂರ್ತಿ ಆಟ ಆಡದೇ ಇದ್ರೂ ಅವರನ್ನು ಯಾರೂ ಮಾತು ಕೂಡ ಆಡಿಸೋದಿಲ್ಲ, ಅಂಥದ್ರಲ್ಲಿ ಎಲ್ಲ ಸರಿ ಇದೆ ಅಂತ ಹೇಳಿ ಸಡನ್ನಾಗಿ ತಮ್ಮ ನಿರ್ಧಾರವನ್ನು ಬದಲಾಯಿಸ್ಕೊಂಡಿದ್ದು ಯಾಕೋ ಒಪ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ನಂತರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಧನರಾಜ್ ಅವರಿಗೆ ತಮ್ಮ ತಂಡದಿಂದ ಒಬ್ಬ ಆಟಗಾರನನ್ನು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡಲು ಹೇಳ್ತಾರೆ. ಆಗ ತಮ್ಮ ತಂಡದಿಂದ ಎಲ್ಲರೂ ಕಷ್ಟಪಟ್ಟು ಆಟ ಆಡಿದ್ದು ತಾವೇ ಆಟದಿಂದ ಹೊರಗುಳಿಯೋದಾಗಿ ಬಿಗ್ ಬಾಸ್ಗೆ ಧನರಾಜ್ ಅವರು ಹೇಳ್ತಾರೆ. ನಂತರ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆಯಾದ 5 ಜನ ಸದಸ್ಯರಲ್ಲಿ ಪ್ರತಿ ಸದಸ್ಯನಿಗೆ ಒಬ್ಬೊಬ್ಬ ಸಹಾಯಕ ಸದಸ್ಯನ ಅಗತ್ಯವಿದ್ದು, ಧನರಾಜ್ ಹಾಗೂ ಸುರೇಶ್ ಅವರನ್ನು ಹೊರತುಪಡಿಸಿ ಮನೆಯ ಉಳಿದ ಸದಸ್ಯರಲ್ಲಿ ಒಬ್ಬೊಬ್ಬರನ್ನು ತಮ್ಮ ಸಹಾಯಕರಾಗಿ ಆಡುವಂತೆ ಮನವೊಲಿಸಬೇಕು ಹಾಗೂ ಗಂಟೆ ಹೊಡೆದ ನಂತರ ತಮ್ಮ ಜೊತೆಗಾರ ಸದಸ್ಯನ ಹೆಸರನ್ನು ಬಿಗ್ ಬಾಸ್ಗೆ ತಿಳಿಸಬೇಕು ಅಂತ ಹೇಳ್ತಾರೆ. ಇಲ್ಲಿ ಎಲ್ಲರೂ ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡೋದಕ್ಕೆ ಪ್ರಾಮಾಣಿಕವಾಗಿ ಅವರವರ ಪ್ರಯತ್ನವನ್ನು ಮಾಡ್ತಾ ಇದ್ರೆ, Mokshitha ಅವರು ಮಾತ್ರ ತಾವು ಕ್ಯಾಪ್ಟನ್ಸಿ ಟಾಸ್ಕ್ ಆಡದಿದ್ರೂ ಪರವಾಗಿಲ್ಲ, ತಾವು ಮಾತ್ರ ಯಾರ ಬಳಿಯೂ ಸಹಾಯ ಕೇಳಲ್ಲ ಅಂತ ಆಟ ಹಿಡಿತಾರೆ. ಉಳಿದ ಸದಸ್ಯರು Mokshitha ಅವರಿಗೆ ಆಟದ ವಾಸ್ತವಿಕತೆಯನ್ನು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ Mokshitha ಅವರು ಯಾರ ಮಾತನ್ನು ಕೇಳೋದಿಲ್ಲ. ಶಿಶಿರ್ ಅವರು ಭವ್ಯ ಅವರ ಹತ್ರ ಆದರೂ ಮಾತಾಡಿ ಅಂತ ಹೇಳಿದ್ದಕ್ಕೆ ನಾನು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರ ಸಹಾಯನೂ ಕೇಳೋದಿಲ್ಲ ಅಂತ ಹೇಳ್ತಾರೆ. ನಂತರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ ಎಲ್ಲ ಸದಸ್ಯರು ತಮ್ಮ ಸಹಾಯಕ ಆಟಗಾರರ ಹೆಸರನ್ನು ಬಿಗ್ ಬಾಸ್ಗೆ ಹೇಳ್ತಾರೆ. ಆದರೆ Mokshitha ಅವರು ಮಾತ್ರ ತಾವು ಸ್ವ ಇಚ್ಛೆಯಿಂದ ಈ ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡ್ತಾ ಇಲ್ಲ, ಈ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗುಳಿತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಬಿಗ್ ಬಾಸ್ ನಿಮ್ಮನ್ನು ಈ ವಾರ ಈ ಹಂತಕ್ಕೆ ತಲುಪಿಸಿದವರು ಜನರು, ಜನರ ಓಟಿಗೆ ತಾವು ತಿರಸ್ಕಾರ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ತಮ್ಮದೇ ಆಟ ಸರಿ ಎಂದು Mokshitha ಅವರು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗುಳಿತಾರೆ. ಆಗ ಬಿಗ್ ಬಾಸ್ ಈ ಅವಕಾಶವನ್ನು ಧೂಳ್ ಧಮಾಕ ತಂಡದ ಒಬ್ಬ ಸದಸ್ಯರಿಗೆ ಕೊಡ್ತಾರೆ. ಧೂಳ್ ಧಮಾಕ ತಂಡದ ಸದಸ್ಯರು Gowthami ಅವರನ್ನು ಒಮ್ಮತದಿಂದ ಆಯ್ಕೆ ಮಾಡಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಕಳಿಸ್ತಾರೆ. ಇನ್ನೊಂದು ಕಡೆ ಬಿಗ್ ಬಾಸ್ ಸದಸ್ಯರು ಮತ್ತೊಮ್ಮೆ ತಮ್ಮ ಸಹಾಯಕ ಆಟಗಾರರ ಮನವೊಲಿಸಬೇಕು ಅಂತ ಹೇಳ್ತಾರೆ. ಈ ಬಾರಿ ಧನರಾಜ್ ಅವರನ್ನು ಆಟಕ್ಕೆ ಸೇರಿಸ್ತಾರೆ. ಇಲ್ಲಿ ಮೊದಲು ಮಾತು ಕೊಟ್ಟ ಯಾವ ಸದಸ್ಯರು ತಮ್ಮ ಜೋಡಿಯನ್ನು ಬದಲಾಯಿಸಲು ಒಪ್ಪೋದಿಲ್ಲ. ಹಾಗಾಗಿ Gowthami ಅವರು ಧನರಾಜ್ ಅವರನ್ನು ತಮ್ಮ ಸಹಾಯಕ ಆಟಗಾರರನ್ನಾಗಿ ಆಯ್ಕೆ ಮಾಡ್ಕೊಳ್ತಾರೆ.
ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಜೋಡಿಗಳಾಗಿ ರಜತ್ Trivikram, ಶಿಶಿರ್ ಭವ್ಯ, ಚೈತ್ರಾ ಐಶ್ವರ್ಯ, ಹನುಮಂತು ಮಂಜು ಹಾಗೂ Gowthami ಧನರಾಜ್ ಅವರು ಆಟ ಆಡ್ತಾರೆ. ಸುರೇಶ್ ಹಾಗೂ Mokshitha ಅವರು ಟಾಸ್ಕ್ನ ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ. ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಮೊದಲನೇ ಸುತ್ತನ್ನು ಗೆದ್ದು ರಜತ್ ಅವರು ಚೈತ್ರಾ ಅವರನ್ನು ಹೊರಗಿಡ್ತಾರೆ. ಎರಡನೇ ಸುತ್ತನ್ನು ರಜತ್ ಅವರು ಗೆದ್ದು ಹನುಮಂತು ಅವರನ್ನು ಹೊರಗಿಡ್ತಾರೆ. ಮೂರನೇ ಸುತ್ತಿನಲ್ಲಿ ಫೌಲ್ ಆದ ಕಾರಣ ರಜತ್ ಅವರು ಆಟದಿಂದ ಹೊರಗುಳಿತಾರೆ. ಅಂತಿಮವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಶಿಶಿರ್ ಹಾಗೂ Gowthami ಯವರು ಉತ್ತಮವಾಗಿ ಆಟ ಆಡಿ Gowthami ಯವರು ಕ್ಯಾಪ್ಟನ್ಸಿ ಟಾಸ್ಕನ್ನು ವಿನ್ ಆಗಿ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.